ನೀವು ಯಾರ ಜೊತೆಗೆ ಮಾತನಾಡುತ್ತಿದ್ದೀರೋ ಧೈರ್ಯವಾಗಿ ಮತ್ತು ಸ್ಪಷ್ಟವಾಗಿ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡಿ. ಭಯಪಟ್ಟು ತಲೆ ತಗ್ಗಿಸಕೂಡದು. ಸಾಮಾಜಿಕವಾಗಿ ಬೆರೆಯಲು ಹೆದರಬೇಡಿ. ಸಹಪಾಠಿಗಳ ನಡುವಿನ ಸ್ನೇಹದ ಬಗ್ಗೆ, ನಿಮ್ಮ ಬಗ್ಗೆ ಯಾರು ಏನು ಅಂದುಕೊಳ್ಳುತ್ತಾರೆ ಎಂಬುದಕ್ಕೆ ಹೆಚ್ಚು ಗಮನ ಕೊಡಬೇಡಿ. ನಿಮಗೆ ಇಷ್ಟವಿಲ್ಲದ ವಿಷಯಗಳಿಗೆ ಇಲ್ಲ ಎಂದು ಹೇಳಲು ಕಲಿಯಿರಿ. ಅದನ್ನು ಕೇಳುವುದು ಶಿಕ್ಷಕರಾದರೂ ಸಹ ನೀವು ಒಪ್ಪದಿದ್ದರೆ ಶಾಂತಿಯುತವಾಗಿ ನಿರಾಕರಿಸಿ. ಒಂದು ವೇಳೆ ಸಹಪಾಠಿ ನಿಮಗೆ ಏನಾದರೂ ಕೆಟ್ಟದಾಗಿ ಹೇಳಿದರೆ ಭಯಪಡುವುದೇನಿಲ್ಲ, ಧೈರ್ಯದಿಂದ ಉತ್ತರಿಸಿ ಮತ್ತು ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳಿ. ಏನೇ ತೊಂದರೆ ಇದ್ದರೂ ಅಡಗಿಸಬೇಡಿ. ಅದು ದೊಡ್ಡದಾಗಿರಲಿ ಅಥವಾ ಚಿಕ್ಕದಾಗಿರಲಿ, ಪೋಷಕರಿಗೆ ವಿವರಿಸಿ. ಭಯಪಡುವ ಅಗತ್ಯವಿಲ್ಲ. ಪೋಷಕರು ನಿಮ್ಮ ಭದ್ರತೆಗಾಗಿ ಎಲ್ಲವನ್ನೂ ಮಾಡುತ್ತಾರೆ ಹಾಗೂ ನಿಮಗಾಗಿ ಸದಾ ಇರುತ್ತಾರೆ. ನೀವು ಸತ್ಯವಾಗಿದ್ದು ಉತ್ತಮವಾದುದನ್ನು ಮಾಡಲು ಪ್ರಯತ್ನಿಸುತ್ತಿದ್ದರೆ ಸಾಕು. ಶಿಕ್ಷಕರು ನಿಮ್ಮ ಬಗ್ಗೆ ಏನು ಅಂದುಕೊಳ್ಳುತ್ತಾರೆ ಎಂದು ಯಾವತ್ತೂ ಚಿಂತಿಸಬೇಡಿ. ಬೇರೆಯವರ ಅಭಿಪ್ರಾಯಕ್ಕಿಂತ ನಿಮ್ಮ ಅಭಿಪ್ರಾಯ ಮುಖ್ಯ. ಪ್ರತಿಯೊಬ್ಬರಿಗೂ ನಿಮ್ಮ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇರಬೇಕೆಂದು ಯೋಚಿಸಬೇಡಿ. ಬೇರೆಯವರು ಯೋಚಿಸುವುದಕ್ಕಿಂತ ನೀವು ನಿಮ್ಮ ಮೇಲೆ ನಂಬಿಕೆ ಇಡುವುದು ಮುಖ್ಯ. ತಪ್ಪು ನಡೆದಾಗ ಮೌನವಾಗಿರಬೇಡಿ. ಧೈರ್ಯದಿಂದ ಉತ್ತರ ನೀಡಿ. ತಪ್ಪು ತಪ್ಪೇ, ಯಾರೇ ಮಾಡಿದರೂ ಅದು ಒಪ್ಪಿಕೊಳ್ಳಬಾರದು.
ಕೊನೆಯದಾಗಿ, ಯಾವಾಗಲೂ ಆತ್ಮವಿಶ್ವಾಸವನ್ನು ಕಾಪಾಡಿಕೊಳ್ಳಿ.